Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ deepika ಮಾತಾಡ್ತಾ ಇರೋದು. ಫ್ರೆಂಡ್ಸ್, ನಾವು ಮೊನ್ನೆ ಕಣ್ಣೂರಿಗೆ ಬಂದ್ವಿ ಮನೆಯಿಂದ, ಕೇರಳಕ್ಕೆ ಬಂದಿದ್ದೀವಿ. ಒಂದು ವಾರ ಇದ್ದು ಹೋಗುವ ಅಂತ ಹೇಳಿ. ಪಾಪ ನಮ್ಮ ಮನೆಯವರು ಯಾವಾಗಲೂ ಅವರೇ ಅಡುಗೆ ಮಾಡಿ ತಿನ್ನೋದು, ನನಗೆ ಬೋರ್ ಬೋರ್ ಅಂತ ಹೇಳ್ತಾ ಇದ್ರು. ಹಾಗಾಗಿ ಒಂದು ಮಕ್ಕಳ ಜೊತೆ ಅವರು ಕೂಡ ಟೈಮ್ ಸ್ಪೆಂಡ್ ಮಾಡಲಿ. ಮತ್ತು ಊರಿಗೆ ಬಂದಾಗ ಹೇಗೂ ಇರ್ತಾರೆ, ಬಟ್ ಅಲ್ಲಿ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಅವ್ರು ಕೂತ್ಕೊಳ್ಳೋದಿಲ್ಲ. ತೋಟಕ್ಕೆ ಹೋಗ್ತಾರೆ, ಎನಿ ಟೈಮು ತೋಟಕ್ಕೆ ಹೋಗಿ ಅಲ್ಲೇ ಏನಾದರೂ ಕೆಲಸ ಮಾಡ್ಕೊಳ್ತಾ ಇರ್ತಾರೆ. ಮತ್ತು ಇವಾಗಂತೂ ಫಂಕ್ಷನ್ ಅದಿದು ಓಡಾಟ ಅಂತ ಹೇಳಿ ಫುಲ್ ಬ್ಯುಸಿಯಾಗಿರ್ತಾಯಿದ್ರು. ಸ್ವಲ್ಪ ರಿಲ್ಯಾಕ್ಸ್ ಸಿಗಲಿ ಅವರಿಗೆ ಅಂದರೆ ನಂದು ಒಂದು ಪ್ಲ್ಯಾನಿಂಗ್ ಇತ್ತು, ಒಂದು ರಜೆಯಲ್ಲಿ ಒಂದು ವಾರದ ಮಟ್ಟಿಗಾದರೂ ಪಪ್ಪನ ಜೊತೆ ಚಿನ್ನುನ ಕಳಿಸ್ಕೊಡ್ಬೇಕು, ಪಪ್ಪನ ಜೊತೆ ಇರಲಿ ಅವನು, ಸ್ವಲ್ಪ ಸೈಲೆಂಟಾಗಿರಬೇಕು. ಅಂದರೆ ಇತ್ತೀಚೆಗೆ ಅವನು ನಾನು ಹೇಳಿದ ಮಾತನ್ನು ಕೇಳ್ತಾ ಇರಲಿಲ್ಲ. ಸೊ ಪಪ್ಪನ ಜೊತೆ ಸ್ವಲ್ಪ ದಿನ ಇರಲಿ, ಸ್ವಲ್ಪ ಸೈಲೆಂಟಾಗಿರಲಿ. ಮತ್ತು ಅವನು ಏನಂದರೆ ಏನು ತಿನ್ನೋದೇ ಇಲ್ಲ, ಅದು ಎಂತ ಗೊತ್ತಿಲ್ಲ, ಅವನ ಹೊಟ್ಟೆಯಲ್ಲಿ ಎಂತ ಹಸಿವೆ ಆಗುತ್ತೆ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ಅದಕ್ಕೆ ಸ್ವಲ್ಪ ಅವ್ರ ಜೊತೆ ಇದ್ದರೆ ಏನಾದರೂ ಔಟ್ಸೈಡ್ ಫುಡ್ಡೆಲ್ಲ ತುಂಬ ಇಷ್ಟಪಡ್ತಾನೆ ಅವನು. ಹಾಗೂ ಹೀಗೂ ಏನೋ ಒಂದು ತಿನ್ಕೊಂಡು ಚೆನ್ನಾಗಿರ್ತಾನೆ ಅನ್ನೋದೊಂದು ತಲೆಯಲ್ಲಿತ್ತು. ಮತ್ತು ಹಾಗೆ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಇವಾಗ ಹೇಗಾಗಿದೆ ಅಂದರೆ, ನಾವು ಎಲ್ಲರೂ ಒಂದು ವೀಕ್ ಮಟ್ಟಿಗೆ ಹೋಗಿ ಬರುವ ಅಂತ ಹೇಳಿಬಿಟ್ಟು ಎಲ್ಲರೂ ಬಂದಿದ್ದೀವಿ. ಹಾಗೆ ನಾನಿವಾಗ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ನನಗೆ ಚಿಂಟುನ ಹಾಕ್ಕೊಂಡು ಏನು ವೀಡಿಯೋಸ್ ಏನು ಮಾಡ್ಕೊಳಕ್ಕಾಗ್ತಾ ಇಲ್ಲ. ಮತ್ತು ನಾನು ಮೊಬೈಲ್ ಬಗ್ಗೆ ವೀಡಿಯೋಗಳು ತುಂಬ ಅಪ್ಲೋಡ್ ಮಾಡೋದು ಬಾಕಿ ಇತ್ತು. ಅದ್ರ ಬಗ್ಗೆ ಎಡಿಟಿಂಗ್ ಬಗ್ಗೆ ಸ್ವಲ್ಪ ಕೆಲಸ ಮಾಡ್ತಾ ಇದ್ದೀನಿ ನೈಟೆಲ್ಲ ಕೂತ್ಕೊಂಡು. ಮತ್ತು ಅವನೀಗ ಮಧ್ಯಾಹ್ನ ಮಲಗಿದ್ದಾನೆ, ಅವನನ್ನು ಮಲಗಿಸ್ಬಿಟ್ಟು ನಾನಿವಾಗ ಒಳಗಡೆ ಬಂದು ಟೀ ಎಲ್ಲ ಮಾಡಿಕೊಂಡು ಕುಡಿದು ಮತ್ತೆ ಮುಂದೆ ಕೆಲಸ ಮುಂದುವರ್ಸುವ ಅಂತ ಹೇಳಿ. ಯಪ್ಪ, ಸಿಕ್ಕಾಪಟ್ಟೆ ಸೆಕೆ ಇದೆ ಫ್ರೆಂಡ್ಸ್ ಕಣ್ಣೂರಿನಲ್ಲಿ. ಹಾಗೆಯೇ ನಮ್ಮ ಕುಂದಾಪುರದಲ್ಲಿ ಹೇಗೆ ಸೆಕೆ ಇದೆಯೋ ಇಲ್ಲೂ ಅದೇ ಥರ ಸೆಕೆ ಇದೆ. ಕರೆಂಟ್ ಹೋದರೆ ಮಾತ್ರ ಒಳಗಡೆ ಕೂತ್ಕೊಳ್ಳೋ ಹಾಗೇ ಇಲ್ಲ, ಅಷ್ಟೊಂದು ಸೆಕೆ ಇದೆ. ಏನೇ ಆಗಲಿ ನಾವು ಒಂದು ವೀಕು ಇಲ್ಲಿ ಇದ್ಬಿಟ್ಟು ಹೋಗುವ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೈಟ್ ತನಕ ಎಷ್ಟು ನನಗೆ ವಿಡಿಯೋ ಮಾಡ್ಕೊಳಕ್ಕಾಗತ್ತೆ ಅಷ್ಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವತ್ತಿನ ನನ್ನ ಒಂದು dailyvlog ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡುವ. ಹಾಗೆಯೇ ನಾನಿವಾಗ ಡೈಲಿ ವ್ಲಾಗಲ್ಲಿ ಏನು ವಿಶೇಷ ಇರುತ್ತೆ ಅಂತ ನೀವು ಕೇಳ್ಬೋದು. ನನಗೊಂದು ಮುಖ್ಯವಾದ ವಿಚಾರದ ಬಗ್ಗೆ ನಿಮ್ಮ ಹತ್ರ ಅಂದರೆ ನನ್ನ ವ್ಯೂವರ್ಸ್ ಹತ್ರ ಹೇಳ್ಕೊಳ್ಬೇಕು. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇರೋದು. ನನಗೆ ಫುಲ್ ಸೈಲೆಂಟ್ ಆಗಿದೆ, ಚಿಂಟು ಮಲಗಿದ್ದಾನೆ, ಚಿನ್ನು ಪಪ್ಪನ ಜೊತೆ ಕಂಪೆನಿಗೆ ಹೋಗಿದ್ದಾನೆ ಕೆಲಸಕ್ಕೆ, ಅಲ್ಲಿ ಸ್ವಲ್ಪ ಇರಲಿ ಅವನು ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟಿದ್ದೀನಿ. ಆಟಿಕೆಗಳು ಏನಿದೆ ಒಟ್ರಾಶಿ ಎಂತ ಅಂತ ಇಲ್ಲ, ಅದು ಬಸ್ಸು ಕಾರು ಒಂದ್ರದ್ದು ಚಕ್ರ ಇದ್ದರೆ ಒಂದ್ರದ್ದು ತಲೆ ಇಲ್ಲ, ಅದ್ರದ್ದು ಬುಡ ಇಲ್ಲ, ಹಾಗೆಲ್ಲ ಇದೆ ಆಟ ಸಾಮಾನು. ಎಲ್ಲ ಕಿತ್ತು ಕಿತ್ತು ಬಿಸಾಡೋದೆ, ಅದೆಲ್ಲ ಚಲ್ಲಾಪಿಲ್ಲಿಯಾಗಿ ಹರಡಿದ್ದಾನೆ. ಫಸ್ಟು ನಾನು ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ತೀನಿ. ಎದ್ದ ತಕ್ಷಣ ಮತ್ತೆ ಅವನು ಸ್ಪ್ರೆಡ್ ಮಾಡ್ತಾನೆ.
ಅದೇನಾದರೂ ಪರವಾಗಿಲ್ಲ, ನನಗೆ ಕ್ಲೀನ್ ಮಾಡಬೇಕು ಮನೆ, ಹಾಗಾಗಿ ಅದನ್ನು ಫಸ್ಟ್ ಮಾಡ್ಕೊಳ್ತೀನಿ, ಕೆಲಸ ಮಾಡ್ಕೊಳ್ತೀನಿ. ಅದಾದಮೇಲೆ ನಾನೊಂದು ಮುಖ್ಯವಾದ ವಿಚಾರವನ್ನು ನಿಮ್ಮ ಜೊತೆ ಮಾತಾಡಬೇಕು. ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಓಕೆನಾ? ಇಲ್ಲಿ ನೋಡಿ ಎಷ್ಟು ಎಲ್ಲ ಬಿಸಾಡಿದ್ದಾರೆ ಅಲ್ಲಿ ಇಲ್ಲಿ ಅಂತ ಹೇಳಿಬಿಟ್ಟು. ಇನ್ನೂ ಒಳಗಡೆ ಸುಮಾರಿದೆ. ನಾನು ಅದಕ್ಕೆ ಎಂತ ಮಾಡಿದ್ದೀನಿ ಗೊತ್ತಾ, ಒಂದು ಚೀಲವನ್ನೇ ರೆಡಿ ಮಾಡಿಬಿಟ್ಟಿದ್ದೀನಿ ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ ನಿಮಗೆ. ಅದಕ್ಕೆ ಎಲ್ಲ ತುಂಬಿಸಿ ಇಡೋದು ಒಂದು ಕವರಿಗೆ. ಹಾಗೆ ನೋಡಿ ಇಲ್ಲಿ ಎಲ್ಲ ಆಟಿಕೆ ಏನಿದೆ ಅದೆಲ್ಲ ಒಂದು ಬುಕ್ಕು ಕೂಡ ತೊಗೊಂಡು ಬಂದಿದ್ದೆ ನನ್ನ ಮನೆಯಿಂದಲೇ, ಚಿಂಟುಗೆ ಸ್ವಲ್ಪ ಎಲ್ಲ ಹೇಳ್ಕೊಡುವ ಅಂತ ಹೇಳಿ. ಅಂದರೆ ಹೇಳಿಕೊಡಲಿಕ್ಕೆ ಕಲಿಯುವಷ್ಟು ಅವನಿಗೀಗ ವಯಸ್ಸೇನಾಗಲಿಲ್ಲ, ಬಟ್ ನೋಡಲಿ, ಚಿತ್ರಗಳನ್ನೆಲ್ಲ ನೋಡಿಬಿಟ್ಟು ಏನಾದರೂ ಕಲಿಯೋದಿದ್ರೆ ಎಲ್ಲ ಕಲೀಲಿ, ನೋಡಿಕೊಳ್ಳಿ ಅಂತ, ಗೊತ್ತಾಗಲಿ ಅಂತ ಹೇಳಿ ತಂದಿದ್ದು. ಹಾಗೆ ಮತ್ತು ನೋಡಿ ಗೊಂಬೆಗಳು ಎಲ್ಲ ಎಲ್ಲಿ ಅಂದ್ರಲ್ಲಿ ಒಟ್ರಾಶಿ ಬಿಸಾಡ್ಬಿಟ್ಟಿದ್ದಾರೆ ನೋಡಿ. ನನ್ನ ಬಳೆನೆಲ್ಲ ತೊಗೊಂಡು ಬಂದು ಆಟಕ್ಕೆ ಅಂತೆ, ಆಟದ ಆಟಿಕೆ ಅಂತೆ ಅವನಿಗೆ. ಹಾಗೆ ಇದು ರ್ಯಾಬಿಟ್ ಅಂತೂ ನಮ್ಮ ದೊಡ್ಡಣ್ಣ ಚಿನ್ನುಗೆ ಗಿಫ್ಟ್ ಕೊಟ್ಟಿದ್ದು, ಅವನು ಮತ್ತು ಅವನ ವೈಫು ಗಿಫ್ಟ್ ಕೊಟ್ಟಿದ್ದು. ಚಿನ್ನುದು ಇದು ಆ್ಯಕ್ಚುಲಿ ಎಲ್ಲ ಐಟಮು ಕೂಡ ಚಿನ್ನುದೇ. ಸೊ ಅದು ಇವಾಗ ಎಲ್ಲ ಚಿಂಟುಗೆ, ಓಕೆನಾ? ಹಾಗೆ ಇದನ್ನೆಲ್ಲ ಫಸ್ಟು ಕ್ಲೀನ್ ಮಾಡ್ಕೊಳ್ತೀನಿ, ಮತ್ತು ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೀವು ಈ ಲೋಟ ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ಈ ಲೋಟ ಬಂದು ಚಿನ್ನದು. ಅವನಿಗೋಸ್ಕರ ಹಾಲು ಕುಡಿಲಿಕ್ಕೆ ಹಾರ್ಲಿಕ್ಸ್ ಮಾಡಿ ಕೊಡ್ತಿದ್ದೆಲ್ಲ ನಾನು, ಆವಾಗ ಹಾರ್ಲಿಕ್ಸ್ ಕುಡಿಲಿಕ್ಕೆ ಅಂತ ಹೇಳಿ ಅವನಿಗೆ ತಂದಿದ್ದು. ಇವಾಗ ಅದನ್ನು ನಾನು ವಾಪಸ್ ಕವರಲ್ಲಿ ಹಾಕಿ ಇಟ್ಟು ಹೋಗಿದ್ದೆ. ಒಂದು ವರ್ಷ ಆಯ್ತಲ್ಲ, ಒಂದು ವರ್ಷ ಲಾಸ್ಟ್ ಅಕ್ಟೋಬರಲ್ಲಿ ನಾವು ಬಂದಿದ್ದೀವಿ. ಬಟ್ ಆವಾಗ ನಾನು ಇದನ್ನು ತೆಗ್ದಿಲ್ಲ ಅಂದ್ಕೊಳ್ತೀನಿ. ಕವರಲ್ಲೆಲ್ಲ ಹಾಕಿ ಫುಲ್ ಪ್ಯಾಕ್ ಮಾಡಿ ಇಟ್ಟು ಹೋಗಿದ್ದೆ. ಒಂದು ವರ್ಷನೇ ಆಯಿತು. ಅದನ್ನು ನಿನ್ನೆ ನಾನು ತೆಗೆದುಕೊಟ್ಟೆ. ತುಂಬ ಖುಷಿ ಆಯಿತು ಅವನಿಗೆ. ಈ ನನ್ನ ಲೋಟನ ಇದು ಅಂದರೆ ಅವನಿಗೆ ಇವಾಗ ಎಲ್ಲದು ಏನೆಲ್ಲ ಇದೆ ಅದೆಲ್ಲ ನನ್ನದು ಅಂತ ಅಂದ್ಕೊಂಡಿದ್ದಾನೆ ಅವನು. ಅಣ್ಣಂದು ಅಂತ ಅವನಿಗೆ ಏನು ಗೊತ್ತಿಲ್ಲ, ಏನಿದೆ ಎಲ್ಲ ನನ್ನದು ಅಷ್ಟೇ ಅವನಿಗೆ ಗೊತ್ತಿರೋದು. ಅದಕ್ಕೋಸ್ಕರ ಸ್ವಲ್ಪ ಹಠ ಮಾಡ್ತಾನೆ, ಎಲ್ಲ ನಂದು, ನನಗೆ ಬೇಕು, ನಾನು ಮಾತ್ರ ಅಂದರೆ ನನ್ನನ್ನು ಮಾತ್ರ ಪ್ರೀತಿ ಮಾಡಿ, ಆ ಥರ ಒಂದು ಅವನಿಗೆ ಒಂದು ಭಾವನೆ ಇದೆ. ಅದು ಸ್ವಲ್ಪ ದೊಡ್ಡವನಾದ ಹಾಗೆ ಅದು ಹೋಗುತ್ತೆ, ಸರಿ ಆಗುತ್ತೆ. ಕೆಲವು ಮಕ್ಕಳಿಗೆ ಅದೇ ಥರ ಇರುತ್ತೆ, ಬಟ್ ಅವರು ಸರಿ ಆಗ್ತಾರೆ. ನಾನು ತುಂಬ ಮಕ್ಕಳನ್ನು ನೋಡಿದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ಛಲ ಮಾಡ್ತಾನೆ ಅಷ್ಟೇ ಅವನು, ಬೇರೆ ಏನಿಲ್ಲ. ಸೊ ಲೋಟ ತುಂಬ ಕ್ಯೂಟಾಗಿದೆ ಅಲ್ವಾ, ಅದನ್ನು ನೋಡಿ ತುಂಬ ಖುಷಿಪಟ್ಟ ಅವನು.
ಮತ್ತು ನಾನಿವಾಗ ಇಲ್ಲಿ ಸ್ವಲ್ಪ ಟೀ ಎಲ್ಲ ಮಾಡಿಕೊಂಡೆ, ಇವಾಗ ಕುಡಿಬೇಕು, ಕುಡ್ದಾದ್ಮೇಲೆ ಬೇರೆ ಕೆಲಸ ನೋಡುವ ಅಂಥೇಳಿ. ಚಿಂಟುಗೆ ಮತ್ತು ನನಗೆ ಸೇರಿಸಿ ಮಾಡಿದ್ದು, ಅವನು ಎದ್ದ ಮೇಲೆ ಕುಡಿತಾನೆ, ನಾನಿವಾಗ ಕುಡ್ಕೊಳ್ತೀನಿ ಸ್ವಲ್ಪ.
ಇನ್ನು ಟೀ ಎಲ್ಲ ಕುಡೀತಾ ಸ್ವಲ್ಪ ಹೊರಗಡೆ ಬಂದೆ. ಚಿಂಟು ಇನ್ನೂ ಎದ್ದಿರಲಿಲ್ಲ. ಮಳೆ ಬರುತ್ತೇನೋ ಅನ್ನೋ ಥರ ಇತ್ತು ವಾತಾವರಣ ಎಲ್ಲ ಕಣ್ಣೂರಿನಲ್ಲಿ, ಫುಲ್ ಮೋಡ ಆಗಿಬಿಟ್ಟಿತ್ತು. ಹಾಗೆ ಇದು ಮನೆ ಮುಂದ್ಗಡೆ ವ್ಯೂಸ್. ಹಾಗೆ ಅಲ್ಲಿಂದ ಮತ್ತೆ ಆ ಕಡೆ ಮನೆ ಹಿಂದ್ಗಡೆ ಸೈಡ್ ಹೋದೆ. ಅಲ್ಲಿ ಕೂಡ ಒಂದು ರೋಡ್ ಇದೆ, ಅದರ ಆ ಕಡೆ ಒಂದು ಮನೆ ಇದೆ. ಅಲ್ಲಿ ನೋಡಿ, ಇದು ಹುಳಿ, ಇದು ನಾವು ಬಡ್ಡುಳಿ ಅಂತ ಹೇಳ್ತೀವಿ ನಮ್ಮ ಹಸ್ಬೆಂಡ್ ಮನೆ ಕಡೆಯಲ್ಲಿ. ಬಟ್ ನಮ್ಮ ಕುಂದಾಪುರ ಕನ್ನಡದಲ್ಲಿ ಕೂಡ ಇದಕ್ಕೆ ಏನು ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ಉಪ್ಪಿನಕಾಯಿಗೆಲ್ಲ ಯೂಸ್ ಮಾಡ್ತಾರೆ ಇದನ್ನು. ಮತ್ತು ಇದು ಏನು ಮಲಯಾಳದಲ್ಲೆಲ್ಲ ಏನು ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ನಿಮ್ಗೇನಾದರೂ ಗೊತ್ತಿದ್ದರೆ ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ?
ನೋಡಿದ್ರಲ್ಲ ಫ್ರೆಂಡ್ಸ್, ಕಣ್ಣೂರಲ್ಲಿ ಇವಾಗ ವಾತಾವರಣ ಹೇಗಿದೆ ಅಂತ ಹೇಳಿಬಿಟ್ಟು. ಮತ್ತು ಇನ್ನೊಂದು ಆವಾಗಲೇ ನಾನು ಹೇಳಿದೆ, ನನ್ನ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ನನಗೊಂದು ವಿಚಾರದ ಬಗ್ಗೆ ಮಾತಾಡಲಿಕ್ಕಿದೆ ಅಂತ ಹೇಳಿಬಿಟ್ಟು. ಆ ವಿಚಾರ ಬಂದು ನನ್ನ ವಿಡಿಯೋಗೆ ಸಂಬಂಧಪಟ್ಟಿರುವ ಹಾಗೆ, ಅಂದರೆ ನಾನು ವಿಡಿಯೋ ಮಾಡೋದು ಮತ್ತು ನಾನು ವಿಡಿಯೋ ಹಾಕೋದು, ಇದ್ರ ಬಗ್ಗೆ ಒಂದು ವಿಚಾರ ನಾನು ಮಾತಾಡಬೇಕು. ಯಾರಿಗೂ ಏನು ನಮಗೆ ಗೊತ್ತಿಲ್ಲದೆ ಇರೋ ವಿಚಾರದ ಬಗ್ಗೆ ಕಮೆಂಟ್ ಮಾಡಲಿಕ್ಕೆ, ಅಂದರೆ ನೆಗೆಟಿವ್ ಆಗಿ ಕಮೆಂಟ್ ಮಾಡಲಿಕ್ಕೆ ಹೋಗಬಾರ್ದು, ತಮಾಷೆ ಮಾಡಲಿಕ್ಕೆ ಹೋಗಬಾರ್ದು. ಹಾಗೆ ಅದು ಏನೇ ಇರಲಿ, ಅದು ನಾನು ಯಾಕೆ ಆ ಥರ ಹೇಳಿದೆ ಅಂತ ಹೇಳಿಬಿಟ್ಟು ನಿಮಗೆ ನಾನು ಹೇಳಿದ್ದನ್ನು ಕೇಳಿ ನಿಮ್ಗೆ ಗೊತ್ತಾಗುತ್ತೆ. ನಾನು ಯಾವುದಕ್ಕೂ ಯಾವುದನ್ನು ಎಲ್ಲೂ ರಿಲೇಟೆಡ್ ಮಾಡಲ್ಲ, ನೀವೇ ಅರ್ಥ ಮಾಡ್ಕೊಳ್ಬೇಕು ಈ ವಿಡಿಯೋ ನೋಡಿಬಿಟ್ಟು. ಇವಾಗ ಇತ್ತೀಚಿನ ದಿನಗಳಲ್ಲಿ ನಾನೀಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ 2 ವರ್ಷ ಆಯಿತು. ನಾನು ವೀಡಿಯೋ ಮಾಡ್ಕೊಳ್ತೀನಿ, ಅಲ್ಲಲ್ಲಿ ಹೋದಾಗೆಲ್ಲ ನಾನು ವೀಡಿಯೋ ಮಾಡ್ಕೊಳ್ತೀನಿ. ಇಬ್ಬರು ಮಕ್ಕಳನ್ನ ಹಾಕ್ಕೊಂಡು ಕೂಡ ನಾನು ವೀಡಿಯೋ ಮಾಡ್ಕೊಳ್ತೀನಿ. ಎಲ್ಲಿ ನನಗೆ ಕಂಫರ್ಟೇಬಲ್ ಆಗಿರುತ್ತೆ, ಎಲ್ಲಿ ನನಗೆ ಎಲ್ಲರೂ ಸಪೋರ್ಟ್ ಸಿಗುತ್ತೆ ಅಂಥ ಸ್ಥಳದಲ್ಲಿ ನಾನು ಮಾತ್ರ ವೀಡಿಯೋ ಮಾಡ್ಕೊಳ್ಳೋದು. ಮತ್ತು ನನಗೂ ಸ್ವಲ್ಪ ಮೂಡ್ ಸರಿ ಇರಬೇಕು, ನನಗೂ ಇಂಟ್ರೆಸ್ಟ್ ಇರಬೇಕು, ಈ ವಿಡಿಯೋ ನಾನು ಮಾಡ್ಕೊಳ್ಬೇಕು, ನಾನು ಅಪ್ಲೋಡ್ ಮಾಡಬೇಕು, ಎಷ್ಟೇ ಕಷ್ಟ ಆದರೂ ನಾನು ಅಪ್ಲೋಡ್ ಮಾಡ್ಕೋಬೇಕು ಅಂತೇಳ್ಬಿಟ್ಟು. ಹಾಗಿದ್ರೆ ಮಾತ್ರ ನಾನು ವೀಡಿಯೋ ಮಾಡ್ಕೊಳ್ಳೋದು. ಮತ್ತು ಇನ್ನೊಂದು ವಿಷಯ ಅಂದರೆ, ಕೆಲವೊಂದು ನಾನು ಇತ್ತೀಚಿನ ದಿನಗಳಲ್ಲಿ, ಇವಾಗ ಇತ್ತೀಚಿನ ದಿನಗಳಲ್ಲಿ ನಾನು ವೀಡಿಯೋ ಬೇಕಾದ ಒಟ್ರಾಶಿ ವೀಡಿಯೋಸ್ಗಳನ್ನು ಮಾಡ್ಕೊಳಕ್ಕೆ ಹೋಗ್ತಾ ಇಲ್ಲ. ಯಾಕೆ ಅಂದರೆ ನನಗೆ ಅಪ್ಲೋಡ್ ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ನಾನು ಆ ವೀಡಿಯೋ ಮಾಡಿಕೊಂಡು ಎಂತ ಮಾಡೋದು, ಎಡಿಟ್ ಮಾಡಲಿಕ್ಕೆ ಆಗೋದಿಲ್ಲ, ಅಪ್ಲೋಡ್ ಮಾಡಲಿಕ್ಕೆ ಆಗೋದಿಲ್ಲ ಅಲ್ವಾ? ಅಂದರೆ ಉದಾಹರಣೆ ಅಂದರೆ, ಇವಾಗ ನಾನೊಂದು ಫಂಕ್ಷನಿಗೆ ಹೋಗಿರ್ತೀನಿ, ಒಂದು ಮದುವೆ ಫಂಕ್ಷನ್ನು, ಅಲ್ಲಿದ್ದು ನಾನು ವೀಡಿಯೋ ಮಾಡಿಕೊಂಡೆ ಅಂದರೆ ಅದಕ್ಕಿಂತ ಹಿಂದೆ ವೀಡಿಯೋ ಮಾಡ್ಕೊಂಡಿರೋದೆಲ್ಲ ಹಾಗೆ ಪೆಂಡಿಂಗ್ ಇರುತ್ತೆ. ಬಟ್ ಈ ವಿಡಿಯೋ ಮಾಡ್ಕೊಂಡಿದ್ದ ತಕ್ಷಣ ನಾನು ಅದು ಆ ಎಲ್ಲ ವೀಡಿಯೋಗಳನ್ನು ಸೈಡಿಗೆ ಇಟ್ಬಿಟ್ಟು ನಾನು ಈ ವಿಡಿಯೋನ ಫಸ್ಟ್ ಅಪ್ಲೋಡ್ ಮಾಡಬೇಕು ಅನ್ನೋದು ನನ್ನ ತಲೆಯಲ್ಲಿ ಬರುತ್ತೆ. ಯಾಕೆಂದರೆ ಅವರು ಮನೆಯವರೆಲ್ಲ ನಿರೀಕ್ಷೆ ಮಾಡ್ತಾ ಇರ್ತಾರೆ, ಒಂದು ವಿಡಿಯೋ ಹಾಕಿದ್ದಾಳೆ ಅವಳು, ಹಾಕ್ತಾಳೆ, ನಮ್ಮ ಮನೆಯಲ್ಲಿ ಏನೋ ಒಂದು ಫಂಕ್ಷನ್ ಆಗಿದೆ, ಅದ್ರ ವಿಡಿಯೋ ಅವಳು ಹಾಕ್ಬೋದು ಅಂತ ನಿರೀಕ್ಷೆ ಮಾಡ್ತಾರಲ್ಲ. ನನಗೆ ಆ ಥರ ಯಾರಾದರೂ ಏನಾದರೂ ತಿಳ್ಕೊಳ್ತಾರೇನೋ ಅನ್ನೋದು ಸ್ವಲ್ಪ ಸ್ವಲ್ಪ ತಲೆಗೆ ಬಂದ್ಬಿಡುತ್ತೆ. ಹಾಗಾಗಿ ಅದನ್ನು ನಾನು ಅದಕ್ಕೋಸ್ಕರ ಹಾರ್ಡ್ ವರ್ಕ್ ಮಾಡಬೇಕಾಗುತ್ತೆ. ನಾನು ನೈಟೆಲ್ಲ ಕೂತ್ಕೊಂಡು ಎಡಿಟಿಂಗ್ ಮಾಡಬೇಕು, ಮತ್ತು ಮನೇಲಿ ಎಡಿಟಿಂಗ್ ಮಾಡಲಿಕ್ಕಾಗಲ್ಲ, ತೋಟಕ್ಕೆ ಹೋಗಿ ಕೂತ್ಕೊಂಡು ವೀಡಿಯೋ ವಾಯ್ಸ್ ಓವರ್ ಕೊಡಬೇಕು. ಇಷ್ಟೆಲ್ಲ ಕಷ್ಟಪಟ್ಟು ನನಗೆ ಈಗಿನ ದಿನಗಳಲ್ಲಿ ಆಗ್ತಾ ಇಲ್ಲ. ಹಾಗಾಗಿ ನಾನು ಎಲ್ಲಂದ್ರಲ್ಲಿ ಯಾವ ಫಂಕ್ಷನ್ ಆಯಿತು ಆ ಫಂಕ್ಷನಲ್ಲೆಲ್ಲ ವೀಡಿಯೋ ಮಾಡ್ಕೊಳಕ್ಕೆ ಹೋಗ್ತಾ ಇಲ್ಲ. ನನಗೆ ಎಷ್ಟು ಬೇಕೋ, ನನಗೆ ಎಷ್ಟು ಸಾಧ್ಯ ಆಗುತ್ತೆ ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೆ, ಅದನ್ನು ನೋಡಿಕೊಂಡು ನಾನು ವೀಡಿಯೋ ಮಾಡ್ತಾಯಿದ್ದೀನಿ.
ಅದು ಎಲ್ಲ ಒಂದು ಕಡೆ ಇಡೋಣ. ಮತ್ತು ನಾನು ಮಾತಾಡ್ಲಿಕ್ಕೆ ಹೊರಟಿರೋ ವಿಚಾರ ಏನು ಅಂತ ಹೇಳಿದರೆ, ಇವಾಗ ಇವಾಗ ಹೇಗಾಗಿದೆ ಅಂತ ಹೇಳಿದರೆ, ನಮ್ಮ ಕೆಲವರು ತುಂಬ ಅಂದರೆ ತುಂಬಾ ಸಪೋರ್ಟ್ ಮಾಡ್ತಾರೆ ನನಗೆ. ವಿಡಿಯೋ ಮಾಡ್ತಿದ್ಯಾ, ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬರ್ತಾ ಇದೆ, ಕಷ್ಟಪಡ್ತಾ ಇದೀಯಾ, ಮಕ್ಕಳನ್ನ ಹಾಕ್ಕೊಂಡು ತೋಟ ಕೆಲಸ ಮಾಡಿಕೊಂಡು ಮನೆಯಲ್ಲೂ ಒಟ್ಟಿಗೆ ಇರೋದು ನೀವೆಲ್ಲರೂ, ಆದರೂ ಕೂಡ ಎಲ್ಲವನ್ನು ನಿಭಾಯಿಸ್ಕೊಂಡು ಎಲ್ಲ ಮ್ಯಾನೇಜ್ ಮಾಡ್ತಾ ಇದ್ದೀಯಾ ಅಂತ ಹೇಳ್ತಾರೆ ಕೆಲವರು. ಇನ್ನು ಕೆಲವರು ಒಂಥರ ಸ್ವಲ್ಪ ತಮಾಷೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಕೆಲವೊಬ್ಬರು. ನಾನು ಏನಾದರೂ ಫಂಕ್ಷನಿಗೆ ಎಂಟ್ರಿ ಆದ ತಕ್ಷಣ ಹಾಂ ಬಂದ್ಲು ಬಂದ್ಲು ವೀಡಿಯೋ ಮಾಡ್ಕೊಳ್ತಾಳ, ಅವರೇನೋ ತಮಾಷೆ ಮಾಡ್ಕೊಳ್ತಾ ಇರ್ತಾರೆ, ಮೊಬೈಲ್ ಎಲ್ಲಾದರೂ ಇಟ್ಕೊಂಡಿದ್ಯಾ, ವೀಡಿಯೋ ಮಾಡ್ತಾ ಇದ್ದೀಯಾ, ಇದನ್ನೆಲ್ಲ ಹಾಕ್ಬಿಡ್ತೀಯಾ ಹೇಗೆ ಅಂತೆಲ್ಲ ಕೇಳ್ತಾ ಇದ್ದಾರೆ. ನನಗೆ ಅದು ಎಲ್ಲೋ ಸ್ವಲ್ಪ ಕಸಿಬಿಸಿ ಅಂತ ಅನ್ನಿಸ್ತಾ ಇದೆ. ದಯವಿಟ್ಟು ನನಗೆ ಅದೆಲ್ಲ ಆಗೋದೇ ಇಲ್ಲ. ಯಾಕೆಂದರೆ ನನಗೆ ಯಾರಾದರೂ ಚೂರು ಏನಾದರೂ ಅಂದರೆ ಸಾಕು, ನನಗೆ ತಡ್ಕೊಳಕ್ಕಾಗಲ್ಲ. ಯಾಕೆಂದರೆ ನಾನು ಅಷ್ಟು ಸೆನ್ಸಿಟಿವ್ ಅಂತ ಹೇಳ್ಬೋದು ನನ್ನನ್ನು. ನನಗೆ ಸಿಕ್ಕಾಪಟ್ಟೆ ಕೋಪ ಬಂದುಬಿಡುತ್ತೆ ಸಡನ್ನಾಗಿ, ಮತ್ತು ಬೇಜಾರಾಗುತ್ತೆ. ಬೇಜಾರು ಬೇಗ ಆಗುತ್ತೆ ನನಗೆ. ಅದು ಬೇಜಾರು ಒಂದು ಸಲ ಬೇಜಾರಾಯಿತು ಅಂದರೆ ನಾನು ಮತ್ತೆ ಅವ್ರ ಹತ್ರ ಮಾತಾಡೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತೀನಿ. ಆ ಥರ ದಯವಿಟ್ಟು ಇನ್ನು ಆಗೋದು ಬೇಡ, ನನಗೆ ಯಾರೂ ಆ ಥರ ಹೇಳಬೇಡಿ, ನನಗೆ ಅಂತಲ್ಲ ಯಾರಿಗೂ ಏನು ಹೇಳೋಕ್ಕೆ ಹೋಗಬೇಡಿ ಯಾರೂ ಕೂಡ. ನಾನೀಗ ಏನು ಕೆಲಸ ಇಲ್ಲದೆ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಾ? ಇಲ್ಲ ಅಲ್ವಾ? ಇದನ್ನು ಒಂದು ಕೆಲಸವಾಗಿ ಮಾಡಿಕೊಳ್ಳುವ ನನ್ನ ಲೈಫ್ನಲ್ಲಿ ಅಂತ ಹೇಳಿ ನಾನು ವೀಡಿಯೋ ಮಾಡ್ಕೊಳ್ತಾ ಇರೋದು ಅಲ್ವಾ? ನಂತರ ಎಷ್ಟೋ ಜನ ಇರ್ತಾರೆ, ಎಷ್ಟೋ ಥರದ ಕೆಲಸವನ್ನು ಮಾಡ್ತಾರೆ, ಎಲ್ರಿಗೂ ಗೌರವ ಕೊಡಿ ಅಂತ ಹೇಳ್ತೀನಿ ನಾನು. ಹಾಗೆಯೇ ಇದಕ್ಕೊಂದು ಉದಾಹರಣೆ ಕೂಡ ಹೇಳ್ತೀನಿ ನಾನು, ಇದು ಯಾಕೆ ಈ ಥರ ಈಗ ನಾನು ಮಾತಾಡ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು. ಲಾಸ್ಟ್ ಒಂದು ಫಂಕ್ಷನಿಗೆ ಹೋದೆ ನಾನು. ಅದು ಎಲ್ಲಿ, ಯಾವ ಫಂಕ್ಷನು, ಯಾವ ಊರು, ಯಾರು ಹೇಳಿದ್ದು ಯಾವುದನ್ನು ನಾನು ಹೇಳಲ್ಲ, ಅದು ಯಾವುದು ಇಲ್ಲಿ ಬೇಡ. ಅದು ನನ್ನ ತೀರ ಹತ್ತಿರದವರಿಗೆ ಗೊತ್ತಿದೆ ಆ ವಿಚಾರದ ಬಗ್ಗೆ. ನಾನು ಒಂದು ಫಂಕ್ಷನಿಗೆ ಹೋದೆ, ನಮ್ಮ ಫ್ಯಾಮಿಲಿ ಫುಲ್ಲು ಒಂದು ಫಂಕ್ಷನಿಗೆ ಹೋದ್ವಿ. ನಾನು ಏನು ಮಾಡಿದೆ, ನನಗೆ ಅಲ್ಲಿ ಫೋಟೋ ಬೇಕಿತ್ತಲ್ಲ, ಹಾಗಾಗಿ ನಾನು ಮುಂದ್ಗಡೆ ಹೋಗಿ ಹೋಗಿ ನಿಂತು ಫೋಟೋ ತೆಗಿಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿ ಸಡನ್ನಾಗಿ ಅಲ್ಲಿ ಒಬ್ಬರು ಏನು ಹೇಳಿದರು ಅಂತಂದರೆ, ನನಗೆ ಎಷ್ಟು ನಿನ್ನ ಮೊಬೈಲಿಗೆ ರೇಟು ಅಂತ ಕೇಳಿಬಿಟ್ರು. ನಾನು ಯಾಕೆ ಹೀಗೆ ಕೇಳ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಯಾಕೆಂದರೆ ನಾನು ಹುಡುಗರ ಜೊತೆ ಎಲ್ಲ ಅಷ್ಟೊಂದು ಮಿಂಗಲ್ ಆಗಲ್ಲ, ತಮಾಷೆಯಾಗಿ ಮಾತಾಡೋಕೆ ನಾನು ಹೋಗಲ್ಲ. ನನಗೆ ಸಡನ್ನಾಗಿ ಅವರು ಕೇಳಿದ ತಕ್ಷಣ ಯಾಕೆ ಏನಾಯಿತು ಅಂತ ಕೇಳಿದೆ. ಅಲ್ಲ ಹೇಳಿ ನಿಮ್ಮ ಮೊಬೈಲಿಗೆ ರೇಟ್ ಎಷ್ಟು ಅಂತ ಕೇಳಿದರು. ಆ್ಯಕ್ಚುಲಿ ಬಂದು ನನ್ನ ಮೊಬೈಲ್ ರೇಟು 25,000. ನಾನು ಸುಮ್ಮನೆ ನೋಡುವ ಎಂತ ಹೇಳ್ತಾರೆ ನೋಡುವ ಅಂತ ಹೇಳಿ 50,000 ಅಂತ ಹೇಳಿದೆ. ನನ್ನ ಕ್ಯಾಮರಾದ ದುಡ್ಡಲ್ಲಿ ನಿನ್ನ ಮೊಬೈಲು 5 ಬರುತ್ತೆ ಅಂತ ಹೇಳಿಬಿಟ್ರು ಅವರು. ನನಗೆ ಯಾಕೆ ಇವರು ಈ ಥರ ಹೇಳ್ತಿದಾರೆ ಅಂತ ಗೊತ್ತಾಗಲಿಲ್ಲ. ನಾನು ಒಂದು ಸಲ ನಮಗೆ ಬ್ಲ್ಯಾಂಕ್ ಆಗಿಬಿಟ್ಟೆ ನಾನು, ಯಾಕೆ ಈ ಥರ ಹೇಳ್ತಾ ಇದ್ದಾರೆ ಅಂತ. ಅಲ್ಲ, ನೀನು ಆವಾಗಿಂದ ಫೋಟೋ ತೆಗಿತಾನೇ ಇದೆಯಲ್ಲ, ಅದಕ್ಕೆ ಹೇಳಿದ್ದು ನಾನು ಅಂತ ತಮಾಷೆ ಮಾಡ್ಕೊಂಡು ಅವರಿಬ್ಬರು ಮುಖ ಮುಖ ನೋಡಿ ನಗಾಡಿದ್ರು. ಮತ್ತು ಮುಂದ್ಗಡೆ ಇರೋರಿಗೆ ಕೂಡ ಆ ವಿಷಯದ ಬಗ್ಗೆ ಗೊತ್ತಾಯಿತು ನನ್ನನ್ನು ತಮಾಷೆ ಮಾಡಿದ್ದು. ಓಕೆನಾ? ನನಗೆ ಅದು ಸಹಿಸ್ಕೊಳಕ್ಕಾಗಲಿಲ್ಲ. ನಾನು ಇವನು ಎಷ್ಟು ಅಹಂಕಾರಿನಾ ಅಂತ ಹೇಳಿಬಿಟ್ಟು ನಾನು ಮನಸ್ಸಲ್ಲಿ ಅಂದ್ಕೊಂಡೆ. ನಾನು ಬಂದೆ, ನಾನು ಅಲ್ಲಿ ಹೇಳಿದೆ, ಒಂದು ಮಾತು ಹೇಳಿದೆ, ನಾನು ಸುಮ್ಮನೆ ಫೋಟೋ ತೆಗಿತಾ ಇರೋದಲ್ಲ, ನನಗೆ ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೋಸ್ಕರ ಅಪ್ಲೋಡ್ ಮಾಡಲಿಕ್ಕೋಸ್ಕರ ನನಗೆ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಫೋಟೋಸ್ ತೊಗೊಳ್ತಾ ಇದ್ದೀನಿ ಅಂತ ಹೇಳಿದೆ ನಾನು. ಓಕೆನಾ? ಅದು ಸ್ವಲ್ಪ ಹೊತ್ತು ಸುಮ್ಮನಾದೆ ನಾನು. ನಮ್ಮ ಮನೆಯವ್ರ ಹತ್ರ ಹೇಳಲ್ಲ ಬೇಡವಾ, ಹೇಳಲ್ಲ ಬೇಡವಾ ಅಂತ. ನಾನು ಆವತ್ತಿಂದ ಇವತ್ತಿನ ತನಕ ನಮ್ಮ ಮನೆಯವ್ರ ಹತ್ರ ನಾನು ಯಾವುದೇ ವಿಚಾರವನ್ನು ಮುಚ್ಚಿಡೋದಿಲ್ಲ. ಹಾಗಾಗಿ ನಂಗೆ ತಡ್ಕೊಳಕ್ಕಾಗಲಿಲ್ಲ. ಸ್ವಲ್ಪ ಒಂದು 10 ನಿಮಿಷ ಆದಮೇಲೆ ಬಂದು ನಾನು ಹೇಳಿದೆ, ನಾನು ನೋಡಿ ಅವ್ರು ಹಾಗೆ ಹೇಳಿಬಿಟ್ರು, ನನಗೆ ತುಂಬ ಬೇಜಾರಾಯಿತು, ನಾನು ಅಷ್ಟು ದೂರದಿಂದ ಫಂಕ್ಷನಿಗೆ ಬಂದು ನನಗಿಲ್ಲಿ ಬೇಜಾರಾಯಿತು ನನಗೆ ಅಂತಂದೆ ನಾನು. ಆದರೂ ಅವ್ರ ಹತ್ರ ಹೇಳ್ಕೊಂಡ್ರು ಕೂಡ ನನಗೆ ಮನಸ್ಸಿಗೆ ಒಂದು ಸ್ವಲ್ಪ ಇನ್ನೂ ಬೇಜಾರಿದೆ ಅದ್ರ ಬಗ್ಗೆ. ನನಗೆ ಇವಾಗ ಹೇಗಾಗಿದೆ ಅಂದರೆ, ನಾನು ಎಲ್ಲಾದರೂ ಹೋಗಿ ವಿಡಿಯೋ ಮಾಡ್ಕೊಳ್ಳ ಬೇಡವಾ ಮಾಡ್ಕೊಳ್ಳ ಬೇಡವಾ ಅನ್ನೋ ಒಂದು ಸ್ಥಿತಿಗೆ ಬಂದ್ಬಿಟ್ಟಿದ್ದೀನಿ ನಾನು. ಯಾರಾದರೂ ಏನಾದರೂ ಹೇಳ್ಬಿಡ್ತಾರ ಏನೋ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ಯಾರಿಗೂ ಯಾವಾಗಲೂ ಏನಕ್ಕೂ ತಮಾಷೆ ಮಾಡ್ಲಿಕ್ಕೆ ಹೋಗಬೇಡಿ. ಅದನ್ನೇ ನಾನು ನಿಮ್ಮ ಜೊತೆ ಹೇಳ್ತಾ ಇರೋದು. ಆವಾಗಲೇ ನಾನು ಹೇಳ್ದೆ, ನಾನೊಂದು ಏನೋ ಒಂದು ವಿಚಾರ ಬಗ್ಗೆ ಮಾತಾಡಬೇಕು ಅಂತ. ಇದೇ ವಿಚಾರ ಅದು. ಯಾರು ಆ ಥರ ಹೇಳ್ತಾ ಇದ್ದೀರಿ, ದಯವಿಟ್ಟು ಅಲ್ಲಿಗೆ ನಿಲ್ಲಿಸ್ಬಿಡಿ, ಯಾರು ಏನು ಹೇಳಕ್ಕೆ ಹೋಗಬೇಡಿ. ನಾನು ನನ್ನಷ್ಟಕ್ಕೆ ವೀಡಿಯೋಸ್ ಮಾಡ್ಕೊಂಡು ಮುಂದೆ ಹೋಗ್ತೀನಿ. ನನ್ನದೊಂದು ಕನಸಿದೆ, ಅದನ್ನು ನಾನು ರೀಚ್ ಮಾಡಬೇಕು. ಇವತ್ತಲ್ಲ ನಾಳೆ, ಈ ವರ್ಷ ಅಲ್ದಿದ್ರೆ ಮುಂದಿನ ವರ್ಷ ಹೇಗೋ ನಾನು ಮುಂದೆ ಹೋಗ್ತೀನಿ. ಇದರಲ್ಲಿ ಇದೇ ಚಾನಲಲ್ಲಿ ನಾನು ಮುಂದೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಯಾರು ಕೂಡ ತಮಾಷೆ ಮಾಡಬೇಡಿ, ಹಾಗೆಯೇ ಗೇಲಿ ಮಾಡಬೇಡಿ ಅಂತ ಹೇಳ್ತಾ, ಓಕೆ, ಹಾಗಾದರೆ ಇಷ್ಟು ಸಾಕು, ಮಾತಾಡಿದ್ದು ಜಾಸ್ತಿ ಆಯಿತು ಅಂತ ಅಂದ್ಕೊಳ್ತೀನಿ. ಮತ್ತೆ ವಿಡಿಯೋವನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಮತ್ತು ಅಷ್ಟೊತ್ತಿಗಾಗಲೇ ಸಂಜೆ ಆಗ್ತಾ ಬಂತು. ಇಲ್ಲಿ ಚಿಂಟು ಎದ್ದಿದ್ದಾನೆ, ಅವನು ಸ್ವಲ್ಪ ಟೀ ಎಲ್ಲ ಕುಡಿದುಬಿಟ್ಟು ಇವಾಗ ನೋಡಿ ಡಿಸ್ಕವರಿ ಚಾನಲ್ ನೋಡ್ತಾ ಇದ್ದಾನೆ. ಅವನಿಗೆ ಪ್ರಾಣಿಗಳದ್ದು ಚಾನಲ್ ನೋಡೋದಂದರೆ ತುಂಬಾ ಇಷ್ಟ. ಹಾಗಾಗಿ TV ಹಾಕಿಕೊಟ್ರೆ, ಅವನಿಗೆ ಬೇಕಾಗಿರೋ ಚಾನಲ್ ಹಾಕಿಕೊಟ್ರೆ ಅವನು ಸುಮ್ಮನೆ ಕೂತ್ಕೊಂಡು ನೋಡ್ತಾನೆ, ಏನು ಕಿರಿಕಿರಿ ಮಾಡಲ್ಲ. ಮೂಡು ಸರಿ ಇಲ್ದಾಗ ಮಾತ್ರ ಸ್ವಲ್ಪ ಅಳ್ತಾನೆ, ಹಠ ಎಲ್ಲ ಮಾಡ್ತಾನಷ್ಟೇ. ಅಷ್ಟೊತ್ತಿಗೆ ಆಗಲೇ ಸಂಜೆನೇ ಆಗ್ಬಿಡ್ತು, ಕತ್ಲಾಗ್ಬಿಡ್ತು. ನಾನು ಮತ್ತೆ ಬೆಳಿಗ್ಗೆ ಪಲಾವ್ ಮಾಡಿರೋದ್ರಿಂದ ಸ್ವಲ್ಪ ತರಕಾರಿ ಎಲ್ಲ ಮೆಕ್ಕಿತ್ತು, ಅದನ್ನು ಹಾಗೆ ಎತ್ತಿಟ್ಕೊಂಡಿದ್ದೆ. ಸಂಜೆ ಏನಾದರೂ ಸ್ವಲ್ಪ ಸಾಂಬಾರು ಮಾಡುವ ಅಂತ ಹೇಳಿ. ಹಾಗೆಯೇ ಅದಕ್ಕೆ ಸ್ವಲ್ಪ ನಾನು ಮನೆಯಿಂದ ತಂದಿರುವಂಥದ್ದು ಸಾಂಬಾರು ಪುಡಿ ಇತ್ತು, ಅದನ್ನು ಆ್ಯಡ್ ಮಾಡಿಬಿಟ್ಟು ಒಂಚೂರು ಉಪ್ಪು ಹಾಗೆಯೇ ತೆಂಗಿನೆಣ್ಣೆ ಆ್ಯಡ್ ಮಾಡಿಬಿಟ್ಟು ನಾನು ಕುದಿಲಿಕ್ಕೆ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ಇಲ್ಲಿ ನೋಡಿ ಚಿಂಟು ಪಪ್ಪ ಅಣ್ಣ ಬಂದರು ಅಂತ ಹೇಳಿಬಿಟ್ಟು ಹೊರಗಡೆ ಬಂದು ನೋಡ್ತಾ ಇದ್ದಾನೆ. ಬಟ್ ಅಲ್ಲಿ ಬಂದಿದ್ದು ನಮ್ಮ ಮನೆಯವರಲ್ಲ, ಅಲ್ಲಿ ಕೆಳಗಡೆ ಮನೆಯವರು, ಅವರು ಸುರಭಿ ಅಂತ ಹೇಳಿ ಅವ್ರ ಹೆಸರು. ಹಾಗೆ ಅವರು ಕೆಲ್ಸಕ್ಕೆ ಹೋಗ್ತಾರೆ ಇವಾಗ. ಅವ್ರು ಬಂದರು, ನನ್ನ ಹತ್ರ ಮಾತಾಡ್ತಾ ಇದ್ದಾರೆ. ಹಾಗೆ ಯಾವಾಗ ಬಂದಿದ್ದು ಏನು ಅಂತೆಲ್ಲ ಮಾತಾಡ್ತಾ ಇದ್ರು. ನೋಡಿ ಅಲ್ಲಿ ಕಾಣ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ ಸರಿಯಾಗಿ. ಚಿಂಟು ನಾವು ಮಾತಾಡೋದನ್ನು ನಿಂತ್ಕೊಂಡು ನೋಡ್ತಾ ಇದ್ದಾನೆ.
ಹಾಗೆ ಮತ್ತೆ ಒಂದು ಬೈಕ್ ಸೌಂಡ್ ಆಯಿತು. ಇನ್ಯಾರು ಬಂದ್ರಪ್ಪ, ಪಪ್ಪ ಬಂದಿರ್ಬೋದು ಅಂತ ಹೇಳ್ಬಿಟ್ಟು ಮತ್ತೆ ಓಡ್ ಬಂದ ಅವನು. ಅಷ್ಟೊತ್ತಿಗೆ ಕರೆಕ್ಟ್ ಪಪ್ಪ ಮತ್ತು ಅಣ್ಣ ಬಂದರು, ಹಾಲು ಎಲ್ಲ ತಗೊಂಡು ಬಂದಿದ್ದಾರೆ. ಹಾಗೆ ಮತ್ತು ಇಲ್ಲಿ ಚಿನ್ನುಗೇನೋ ಖುಷಿಯಲ್ಲಿದ್ದಾನೆ, ಏನು ಅಂತ ಕೇಳಿದ ತಕ್ಷಣ ಇವತ್ತು BMW car ಬಂದಿದೆ, ಅದನ್ನು ಕೆಲಸ ಮಾಡಿದ್ದು ಅದರಲ್ಲಿ ಅಂತಂದ. ಮತ್ತು ನಮ್ಮ ಮನೆಯವ್ರು ನೋಡಿ ಇಲ್ಲಿ ಅವನು ಕಾರಲ್ಲಿ ಹತ್ತಿ ಕುತ್ಕೊಂಡಿರೋದೆಲ್ಲ ಫೋಟೋ ತೊಗೊಂಡಿದ್ದಾರೆ, ಅದನ್ನೇ ತೋರಿಸ್ತಾ ಇದ್ದಾರೆ. BMW car ಬಂದಿತ್ತಂತೆ ವರ್ಕ್ಗೆ, ಹಾಗೆ ಅದನ್ನು ರೆಡಿ ಮಾಡಿ ಕೊಡಬೇಕು ಅದಕ್ಕೋಸ್ಕರ. ಹಾಗೆ ಅವನಿಗೆ ತುಂಬ ಖುಷಿ, ಹೆವಿ ಗಾಡಿ ಎಲ್ಲ ಬರುತ್ತೆ, ಅದೆಲ್ಲ ನೋಡೋದಂದರೆ ತುಂಬ ಖುಷಿ ಅವನಿಗೆ. ಮತ್ತು ಇಲ್ಲಿ ಬರುವಾಗ ಪಪ್ಸ್ ಮತ್ತು ಮೈಸೂರು ಪಾಕ್ ಎಲ್ಲ ತೊಗೊಂಡು ಬಂದಿದ್ದರು. ಅದೆಲ್ಲ ಸ್ವಲ್ಪ ಅವರಿಗೂ ಟೀ ಮಾಡಿಕೊಟ್ಟೆ, ಅವರು ಪಪ್ಸ್ ಎಲ್ಲ ತಿಂದು ಟೀ ಎಲ್ಲ ಕುಡಿದ್ರು. ಮತ್ತು ಇಲ್ಲಿ ಚಿಂಟು ನೋಡಿ ಇವಾಗ ಉಯ್ಯಾಲೆ ಆಟ ಆಡ್ತಾ ಇದ್ದಾನೆ. ಅಂದರೆ ನಾನು ಒಳಗಡೆ ಇದ್ದೆ, ಹೊರಗಡೆ ಬಂದ ತಕ್ಷಣ ಇಲ್ಲಿ ನೋಡ್ತೀನಿ ಚಿಂಟು ಕೂತ್ಕೊಂಡು ಬುಕ್ ಹಿಡ್ಕೊಂಡು ಕೂತ್ಕೊಂಡಿದ್ದಾನೆ. ಇಲ್ಲಿ ಚಿನ್ನು ಉಯ್ಯಾಲೆ ಆಟ ಆಡ್ತಾ ಇದ್ದಾನೆ. ಅದಕ್ಕೆ ನಮ್ಮ ಮನೆಯವ್ರ ಹತ್ರ ಹೇಳಿದೆ, ಚಿಕ್ಕ ಮಗು ಓದ್ತಾ ಇದೆ, ದೊಡ್ಡ ಮಗು ನೋಡಿ ಆಟ ಆಡ್ತಾ ಇದೆ ಉಯ್ಯಾಲೆ ಅಂತೇಳಿ ತಮಾಷೆ ಮಾಡ್ಕೊಂಡು ನಗ್ತಾ ಇದ್ದೆ ನಾನು. ಇನ್ನು ಸಾಂಬಾರೆಲ್ಲ ಆಗಿದೆ, ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟ್ Chapathi ಮಾಡಬೇಕು. ಅದಕ್ಕೆ ಇವಾಗ ನೋಡಿ ನಾನು Chapathi ಮಾಡೋ ವಿಧಾನವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ನಾನು ಸಡನ್ನಾಗಿ ಒಂದೇ ಸಲ ಎಷ್ಟು ಬೇಕೋ ಅಷ್ಟು ಒಮ್ಮೆಗೆ ಹಿಟ್ಟನ್ನು ಹಾಕ್ಕೊಳ್ಳಲ್ಲ, ನನಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೋಡ್ಕೊಂಡು ಹಿಟ್ಟು ಹಾಕ್ಕೊಳ್ತೀನಿ. ನೋಡಿ ಈ ಥರ ಸಾಫ್ಟಾಗಿ ಬರುತ್ತೆ. ನಾವು ನೋಡ್ಕೊಂಡು ನೋಡ್ಕೊಂಡು ಹಿಟ್ಟು ಹಾಕಿ ಕಲಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ Chapathi ಕಲಸಿರೋದು. ಹಾಗೆಯೇ Chapathi ಕೂಡ ಹಾಗೆ ನೀವು ಇಲ್ಲಿ ನೋಡ್ತಿರ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಇನ್ನು ನಾವು ಸ್ನಾನ ಎಲ್ಲ ಮಾಡಿಬಿಟ್ಟು Chapathi ತಿಂದ್ಬಿಟ್ಟು ಮತ್ತು ನಾನು ಆ ವಿಡಿಯೋವನ್ನು ಅಲ್ಲಿಗೆ ಎಂಡ್ ಮಾಡಿದೆ. ನೆಕ್ಸ್ಟ್ ದಿನ ಮಾರ್ನಿಂಗ್ ಮತ್ತೆ ಸ್ಟಾರ್ಟ್ ಮಾಡಿದೆ. ನೋಡಿ ಇಲ್ಲಿ ಪೂರಿ ಮಾಡಿದ್ದೀನಿ. ನೆಕ್ಸ್ಟ್ ದಿನ ಬೆಳಿಗ್ಗೆ ಪೂರಿ ಮತ್ತು ಬೀಟ್ರೂಟ್ ತುರಿದ್ಬಿಟ್ಟು ಪಲ್ಯ ಮಾಡಿದ್ದೀನಿ. ಒಂದು ಕಡೆ ಗ್ರೀನ್ ಟೀ ಇಟ್ಟಿದ್ದೀನಿ ನನಗೂ ನಮ್ಮ ಮನೆಯವರಿಗೂ, ಹಾಗೆಯೇ ಮಕ್ಕಳಿಗೆ ಟೀ ಇಟ್ಟಿದ್ದೀನಿ. ಮತ್ತು ಟೀ ಎಲ್ಲ ಕುಡ್ಕೊಂಡ್ವಿ ಒಟ್ಟಿಗೆ ಕೂತ್ಕೊಂಡು ಮತ್ತೆ ಆಟ ಆಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ಉಯ್ಯಾಲೆ ಇದೆ ಅಲ್ಲ, ಅದರಲ್ಲಿ ತುಂಬ ಎಂಜಾಯ್ ಮಾಡ್ತಾರೆ ಅವರಿಬ್ಬರೂ. ಮತ್ತು ಐಟಮ್ಸ್ ಏನು ನಾನು ಹಾಲಲ್ಲಿ ಇಟ್ಟಿಲ್ಲ, ಅಂದರೆ ಚಿನ್ನದು ಸೈಕಲ್ ಇತ್ತು ಕಳೆದ ವರ್ಷ, ಹಾಗಾಗಿ ಸೈಕಲ್ ಆಡಲಿಕ್ಕೆ ಬೇಕಾಗಿ ನಾನು ಎಲ್ಲ ಐಟಮ್ಸ್ ರೂಮ್ಸಲ್ಲೇ ಇಡ್ತೀವಿ ನಾವು. ಸೊ ಹಾಲ್ ಫುಲ್ ಕ್ಲಿಯರ್ ಇದೆ, ಆಟ ಆಡ್ಕೊಳ್ಳುವಷ್ಟು ಜಾಗ ಇದೆ ಅವರಿಗೆ. ಅಲ್ಲೆಲ್ಲ ಆಟ ಆಡಿದ ಮೇಲೆ ನೋಡಿ, ಇದು ಪಕ್ಕದ ಮನೆಯಲ್ಲಿ ಒಂದು, ನಮ್ಮದು ಅಪೋಸಿಟ್ ಮನೆಯಲ್ಲಿ ಒಂದು ನಾಯಿ ಮರಿ ತಂದಿದ್ದಾರೆ, ಚಿಕ್ಕದು, ತುಂಬ ಕ್ಯೂಟಾಗಿದೆ ಇದು. ಅಂದರೆ ಅದು ನಾವು ಬರಲಿ ಹತ್ರ ಅಂತ ಹೇಳಿಬಿಟ್ಟು ನೋಡಿ ಒದ್ದಾಡ್ತಾ ಇದೆ, ಏನೋ ಹೇಳೋಕ್ಕೆ ಟ್ರೈ ಮಾಡ್ತಾ ಇದೆ.
ಸ್ವಲ್ಪ ಬಿಸಿಲಲ್ಲಿ ಇಟ್ಬಿಟ್ಟಿದ್ದಾರೆ ಅವರು, ಅಂದರೆ ಮರ್ತೋಗಿತ್ತೋ ಏನೋ ಕೆಲ್ಸಕ್ಕೆ ಹೋಗುವಾಗ. ಮತ್ತೆ ಸರಿ ಆಗುತ್ತೆ, ನೆರಳು ಬರುತ್ತೆ. ಹಾಗೆ ಸ್ವಲ್ಪ ಅದರೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಮತ್ತೆ ಇಲ್ಲಿ ನಾನು ಅಂದರೆ ಮನೆಯವರು ಚಿನ್ನುನ ಕರ್ಕೊಂಡು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿ ಹೊರಡೋಕ್ಕೆ ಸ್ಟಾರ್ಟ್ ಮಾಡಿದರು. ಮತ್ತು ಇನ್ನು ಚಿನ್ನು ಅಳ್ತಾನೆ ಅಂತ ಹೇಳಿಬಿಟ್ಟು ನಾನು ಅವನನ್ನು ಸೆಕೆಂಡ್ ಫ್ಲೋರಿಗೆ ಕರ್ಕೊಂಡು ಹೋದೆ, ಬಟ್ಟೆ ಒಣಗಿ ಹಾಕಲಿಕ್ಕೆ ಕರ್ಕೊಂಡು ಹೋದೆ. ಅಲ್ಲಿಂದ ಸ್ವಲ್ಪ ವೀಡಿಯೋ ಮಾಡ್ಕೊಳ್ತಾ ಇರೋದು. ಇಲ್ಲಿ ನೋಡಿ ಅವರು ಅಪ್ಪ ಮಗ ಹೋದರು. ಮತ್ತು ನಾನು ಚಿಂಟುಗೆ ತೋರಿಸ್ದೆ, ನೋಡಿ ಪಪ್ಪ ಮತ್ತು ಅಣ್ಣ ಹೋದರು ಕೆಲಸಕ್ಕೆ ಅಂತ ಹೇಳ್ಬಿಟ್ಟು. ಅವನು ನಾನು ಹೋಗ್ತೀನಿ ಅಂತ ಶುರು ಮಾಡ್ದ. ಸರಿ ಆಯಿತು, ನೀನು ನಾಳೆ ಹೋಗ್ಬೋದು ಅಂತ ಹೇಳಿಬಿಟ್ಟು ಸಮಾಧಾನ ಮಾಡಿದೆ. ಮತ್ತು ಇಲ್ಲಿ ಬಟ್ಟೆ ಒಣಗಿ ಹಾಕೋದು ನಾವು, ಇದು ಸೆಕೆಂಡ್ ಫ್ಲೋರ್. ಹಾಗೆ ಇಲ್ಲೆಲ್ಲ ಬಂದು ಸ್ವಲ್ಪ ನೋಡಿ, ಇಲ್ಲೆಲ್ಲ ಆಟ ಆಡು ಸ್ವಲ್ಪ ಅಂತ ಹೇಳ್ತಾ ಇದ್ದೆ ನಾನು. ಆದರೂ ನೀವೇನೇ ಹೇಳಿ ನನಗೆ ಮಕ್ಕಳನ್ನೆಲ್ಲ ಕರ್ಕೊಂಡು ಮೇಲ್ಗಡೆ ಬರೋದು ಅಂದರೆ ಸ್ವಲ್ಪ ಹೆದರಿಕೆನೆ. ಅಂದರೆ ಎಲ್ಲಾದ್ರೂ ಸೈಡ್ ಹೋಗಿ ನಿಂತ್ಕೊಳ್ತಾರೆ ಅಂತ ಹೇಳಿಬಿಟ್ಟು. ನಮ್ಮ ಮನೆಯವರಿದ್ದರೆ ಇಬ್ಬರೂ ಕರ್ಕೊಂಡು ಬರ್ತೀವಿ, ಇಲ್ಲಾಂದ್ರೆ ನಾನು ಬರೋದೇ ಇಲ್ಲ. ಇವತ್ತೇನೋ ಒಬ್ಬನೇ ಇದ್ದಾನಲ್ಲ ಅಂತ ಕರ್ಕೊಂಡು ಬಂದಿದ್ದೀನಿ. ಮತ್ತು ಇಲ್ಲಿ ನೀವು ತೆಂಗಿನ ಮರದ ಹತ್ರ ನೋಡ್ಬೋದು, ಅಲ್ಲಿ ಮತ್ತೆ ನಾನು ವಾಪಸ್ ತೋರಿಸ್ತೀನಿ ನೋಡಿ, ಅಲ್ಲಿ ಸಮುದ್ರ ಕಾಣ್ತಾ ಇರೋದೈತೆ ಅದು. ಅಂದರೆ ನಾವು ಸೆಕೆಂಡ್ ಫ್ಲೋರಲ್ಲಿ ನಿಂತ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ ಸಮುದ್ರ. ಹಾಗೆ ಇಲ್ಲಿ ಸ್ವಲ್ಪ ಎಲ್ಲ ವಿಡಿಯೋ ಮಾಡಿಕೊಂಡು ನಾನು ಈ ವಿಡಿಯೋವನ್ನು ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮುಂದೆ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.